ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಆಂಧ್ರದ ಸಚಿವರ ಆಮಿಷಕ್ಕೆ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರು ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ಸ್ಥಾಪನೆಗೆ ದೇವನಹಳ್ಳಿಯಲ್ಲಿ ನಡೆಯಬೇಕಾಗಿದ್ದ ಭೂ ಸ್ವಾಧೀನವನ್ನು ರೈತರ ಹಿತದೃಷ್ಟಿಯಿಂದ ಕೈಬಿಡಲಾಯಿತು. ಆದರೆ ಈ ಉದ್ಯಮಿಗಳಿಗೆ ಅವರು ಕೇಳಿದ ಕಡೆ ಜಮೀನು ಕೊಡಲಾಗುವುದು. ಆಂಧ್ರಪ್ರದೇಶದ ಸಚಿವ ನಾರಾ ಲೋಕೇಶ್ ಕರೆದಾಕ್ಷಣ ಯಾವ ಉದ್ಯಮಿಯೂ ಇಲ್ಲಿಂದ ಅಲ್ಲಿಗೆ ಹೋಗಿಬಿಡುವುದಿಲ್ಲ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಬುಧವಾರ ಮಾಧ್ಯಮ ಪ್ರತಿನಿಧಿಗಳ ಪ್ರಶ್ನೆಗಳಿಗೆ ಅವರು ಉತ್ತರಿಸಿದರು. ರಾಜ್ಯವು ವೈಮಾಂತರಿಕ್ಷ ವಲಯದಲ್ಲಿ ದೇಶದ ಶೇಕಡ 65ರಷ್ಟು ಪಾಲು ಹೊಂದಿದೆ. ಜಾಗತಿಕ ಮಟ್ಟದಲ್ಲಿ ನಮ್ಮದು ಮೂರನೇ ಅತ್ಯುತ್ತಮ ಕಾರ್ಯಪರಿಸರವಾಗಿದೆ. ಉದ್ಯಮಿಗಳಿಗೆ ಭೂಮಿ ಕೊಟ್ಟ ಮಾತ್ರಕ್ಕೆ ಅವರು ಅಲ್ಲಿಗೆ ಹೋಗುವುದಿಲ್ಲ. ಕಾರ್ಯಪರಿಸರ ಕೂಡ ಮಹತ್ವದ ಪಾತ್ರ ವಹಿಸುತ್ತದೆ ಎಂದು ಅವರು ತಿರುಗೇಟು ಕೊಟ್ಟಿದ್ದಾರೆ.
ಇದಕ್ಕೆ ನಾನು ಟ್ವೀಟ್ ರೆಡಿ ಆಗ್ತಾ ಇದೆ. ಈಗ ನಾನು ಡಿಕ್ಟೇಟ್ ಮಾಡಿ ಬಂದಿದ್ದೀನಿ. ನಾರಾ ಲೋಕೇಶ್ ಅವರಿಗೆ ಸ್ವಲ್ಪ ಸಮಯದಲ್ಲಿ ನಾನು ಆ ಟ್ವೀಟ್ಗೆ ರಿಪ್ಲೈ ಮಾಡ್ತಾ ಇದ್ದೀನಿ. ಏನಂತಾರಲ್ಲ, ಫಿಶಿಂಗ್ ಇನ್ ಟ್ರಬಲ್ಡ್ ವಾಟರ್ಸ್ ಅಂತ ಹೇಳಿ. ನಮ್ಮಲ್ಲಿ ಟ್ರಬಲ್ಡ್ ವಾಟರ್ಸ್ ಇಲ್ಲ, ಕಾಮ್ ವಾಟರ್. ನಾನು ಎಷ್ಟೇ ಹೇಳಕ್ ಬಯಸ್ತೇನೆ, ಎಲ್ಲ ಡೀಟೇಲ್ಸ್ ಹಾಕ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಇಂಡಸ್ಟ್ರಿಯಲ್ಲಿ ನಮ್ಮ ರಾಜ್ಯದ ಶೇರು ನ್ಯಾಷನಲ್ ಕಾಂಟ್ರಿಬ್ಯೂಷನ್ 65% ಇದೆ. ಜಾಗತಿಕ ಮಟ್ಟದಲ್ಲಿ ಮೂರನೇ ಇಕೋಸಿಸ್ಟಮ್ ನಮ್ದಾಗಿದೆ. ಹೀಗಾಗಿ ಕೇವಲ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಅಷ್ಟೇ ಅಲ್ಲ, ಬೇರೆ ಯಾವುದೇ ಇಂಡಸ್ಟ್ರಿ ಇರಲಿ, ಅವರಿಗೆ ಭೂಮಿ ಸಲುವಾಗಿ ಒಂದೇ ಒಂದು ಇಂಡಸ್ಟ್ರಿ ಕರ್ನಾಟಕ ರಾಜ್ಯದಿಂದ ಹೊರಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಹತ್ರ ಲ್ಯಾಂಡ್ ಕೊಡ್ಲಿಕ್ಕೆ ನಾವು ಲ್ಯಾಂಡ್ ಅನ್ನು ಕೂಡ ಕೊಡ್ತೀವಿ. ಎಲ್ಲಾ ಪ್ಲಾನ್ ನಮ್ಮ ಹತ್ರ ಇದೆ. ಹೀಗಾಗಿ ಯಾರು ಆತಂಕ ಪಡ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲ ಇವತ್ತು.
ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರು ಈಗ ಉದ್ಯಮಿಗಳ ಪರವಾಗಿ ಮಾತನಾಡುತ್ತಿದ್ದಾರೆ. ಸರ್ಕಾರವೇನಾದರೂ ದೇವನಹಳ್ಳಿ ತಾಲೂಕಿನಲ್ಲಿ ರೈತರ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದ್ದರೆ ಆಗ ಅವರು ರೈತರ ಪರವಾಗಿ ಮಾತನಾಡುತ್ತಿದ್ದರು. ವಿರೋಧ ಪಕ್ಷಗಳು ಏನಾದರೂ ಮಾಡಿಕೊಳ್ಳಲಿ, ನನಗೆ ರಾಜ್ಯದ ಹಿತಾಸಕ್ತಿ ಮಾತ್ರ ಮುಖ್ಯ ಎಂದು ಅವರು ಪ್ರತಿಪಾದಿಸಿದ್ದಾರೆ.
ಮಾತು ಹೇಳ್ತಾ ಇದ್ದಾರೆ.
ಈ ಕಡೆ ಒಂದ್ ವೇಳೆ ಇದು ಆಗಿದ್ರೆ ಅವಾಗ ರೈತರ ಹಿತ ರಕ್ಷಣೆಗೆ ಅಂತ ತಿಳ್ತಿದ್ರು ಅವರು ವಿಜೇಂದ್ರ.
ಹಾ ಸರ್.
ಹೇಳ್ತಾರೆ ಅವ್ರು ಬಿಡಿ, ನಾನು ಹೇಳಿದೇನಲ್ಲ, ನಾವು ಬಹಳ ಗಟ್ಟಿಯಾಗಿದ್ದೀವಿ.
ಹಾ ಸರ್.
ಮೈ ರೆಸ್ಪಾನ್ಸಿಬಿಲಿಟಿ ಟು ಎಲ್ಲ ಇಂಡಸ್ಟ್ರೀಸ್ ನ ಕಾಪಾಡುವಂತದ್ದು, ಅವ್ರ ಭೂಮಿ ಕೊಡುವಂತದ್ದು, ಎಲ್ಲಿ ಬೇಡದಂತ ಕೊಡುವಂತದ್ದು. Because of want of land, ಭೂಮಿ ಸಲುವಾಗಿ ಯಾವುದೇ ಒಂದು ಸಣ್ಣ ಇಂಡಸ್ಟ್ರಿ ಕೂಡ ಕರ್ನಾಟಕ ರಾಜ್ಯದಿಂದ ಬೇರೆ ಕಡೆ ಹೋಗೋದಿಲ್ಲ.
ಅಲ್ಲ ಸರ್, ವಿಪಕ್ಷಗಳು ಇದನ್ನ ಟೀಕೆ ಮಾಡೋದಕ್ಕಷ್ಟೇ ಬಳಸ್ಕೋಬೇಕಾ ಅಥವಾ ತಮಗೆ ಸಹಕಾರ ಕೊಡ್ಬೇಕಾ ಅಂತ ಸರ್ ಇದನ್ನ?
ಪಕ್ಷಗಳದು ನಾನು ಇದ್ರ ಹೇಳಕ್ ಬರಲ್ಲ. ಅವ್ರಿಗೆ ಹೀಗೆ ಮಾಡಿದ್ರೆ ಇಂಡಸ್ಟ್ರಿ ಪರವಾಗಿದ್ದಾರೆ ಅಂತಂತಿದ್ರು, ಹೀಗೆ ಮಾಡಿದ್ರೆ ರೈತರ ವಿರೋಧಿ ಅಂತಿದ್ರು, ಈಗ ರೈತರ ಪರವಾಗಿ ಇಂಡಸ್ಟ್ರಿ ವಿರೋಧಿ ಅಂತಾರೆ. ಅವ್ರಿಗೇನದೆ, ಅವ್ರಿಗೆಲ್ಲರೂ ರಾಜಕೀಯ ಮಾಡ್ಬೇಕಷ್ಟೇ. ಅದು ನನಗೆ ರಾಜ್ಯದ ಹಿತಾಸಕ್ತಿ ಮುಖ್ಯ. ಯಾವುದೇ ಪರಿಸ್ಥಿತಿಯಲ್ಲೂ ನಾನು ಈಗಾಗಲೇ ಹೇಳಿದ್ದೀನಿ, ಒಂದೇ ಒಂದು ಇಂಡಸ್ಟ್ರಿ ಒಂದು ದಿವಸ ಕರ್ನಾಟಕ ರಾಜ್ಯದಿಂದ ಬೇರೆ ಕಡೆ ಹೋಗ್ಲಿಕ್ಕೆ ಬಿಡೋದಲ್ಲ. ಅವ್ರಿಗೆ ಬೇಕಾಗಿರುವಂತಹ ಲ್ಯಾಂಡ್ ಅನ್ನ ನಾವು ಕೊಡ್ತೀವಿ. ಎಷ್ಟೇ ಬೇಕಾಗಿಷ್ಟು ಲ್ಯಾಂಡ್ ಇರ್ಲಿ, ಎಲ್ಲಿ ಬೇಕಾಗಿದ್ದಲ್ಲಿ ಕೊಡ್ತೀವಿ. ಅದ್ರಾಗ ಎರಡು ಮಾತಿಲ್ಲ.
ಸುರ್ಜೇವಾಲ ಅವ್ರು ಏನಾದ್ರು ಸಲಹೆ ಕೊಟ್ರ ಸರ್ ಈ ವಿಚಾರವಾಗಿ ಏನಾದ್ರು?
ಯಾವುದು?
ಇದನ್ನ ಗಮನಕ್ಕೆ ಏನಾದ್ರು ತಂದ್ರೆ ದೇವನಹಳ್ಳಿ ಲ್ಯಾಂಡ್ ವಿಚಾರ?
ಅದ್ರ ಕೂಡ ಬ್ರೀಫ್ ಮಾಡಿದೆ, ಏನೇನೆಲ್ಲ ಆಗಿದೆ ಅಂತ.
ಹಾ sir.
Sir, thank you.
Okay sir, thank you.
ತಗೋತೀವಿ. ಬೇರೆ ಬೇರೆ ಲ್ಯಾಂಡ್ ಪಾರ್ಸಲ್ಸ್ ಇದಾವೆ. ಒಟ್ಟಾರೆ ಇಷ್ಟೇ ಹೇಳ್ತೇನೆ, ನಾರಾ ಲೋಕೇಶ್ ಅವರ ನಿಮ್ಮ ಈ ಏನು ಆಹ್ವಾನದ ಆ ಆಹ್ವಾನಕ್ಕೆ ಯಾರು ಕೂಡ ನಮ್ಮ ರಾಜ್ಯವನ್ನು ಬಿಟ್ಟು ಹೋಗೋದಿಲ್ಲ. ನಮ್ಗೆ ಅವ್ರಿಗೆ ಎಲ್ಲಾ ರೀತಿಯ ಕೇವಲ ಲ್ಯಾಂಡ್ ಅಷ್ಟೇ ಅಲ್ಲ, ನೀರು, ಅದು ನೀರನ್ನು ಕೂಡ ಈಗ ನಾವು ಡೈರೆಕ್ಟ್ಲಿ ನಮ್ಮ ಇಂಡಸ್ಟ್ರಿ ವಾಟರ್ ಪ್ರತಿಯೊಂದು ಇಂಡಸ್ಟ್ರಿಯಲ್ ಎಸ್ಟೇಟ್ಗೆ, ಅದು ಬೆಂಗಳೂರು ಸುತ್ತಮುತ್ತ ಇರ್ಬೋದು, ಉತ್ತರ ಕರ್ನಾಟಕದಲ್ಲಿ ಇರ್ಬೋದು, ಎಲ್ಲಾ ಕಡೆನೂ ಕೂಡ ನಾವು ಇಂಡಸ್ಟ್ರಿಯಲ್ ಅಲೋಕೇಶನ್ ವಾಟರ್ ಕಾವೇರಿಯಿಂದ ಸುಮಾರು 3,000 ಕೋಟಿ ರೂಪಾಯಿ ಹೊಸ ನೀರನ್ನು ಕೂಡ ಕೊಡ್ತಾ ಇದ್ದೀನಿ. ಒಂದೇ ಒಂದು ಇಂಡಸ್ಟ್ರಿಗೆ ನಮ್ಮ ರಾಜ್ಯದಲ್ಲಿ ಅವ್ರು ಕೇಳಿದಲ್ಲಿ ಭೂಮಿ ಇಲ್ಲ ಅಂದ್ರೆ ವಾಪಸ್ ಕಳಿಸೋದಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ದೃಢವಾಗಿ ನಾನು ಇವತ್ತು ದಿವಸ ತಮ್ಮ ಮುಖಾಂತರ ಕೂಡ ಹೇಳ್ತೀನಿ. ನಾನು ಟ್ವೀಟ್ ಕೂಡ ಮಾಡ್ತಾ ಇದ್ದೀನಿ.
ಪರ್ಯಾಯ.
ಈಗ ಎಂ.ಬಿ. ಪಾಟೀಲ್ ಅಷ್ಟು ಅಸಮರ್ಥ ಅಲ್ಲ, ಬಹಳ ಸಮರ್ಥ ಇದೆ. ನಮ್ಮ ರಾಜ್ಯನೂ ಕೂಡ ಅಷ್ಟೇ ಸಮರ್ಥವಾಗಿದೆ.
ಸರ್, ಇದು ಸರ್, ನೀವು ದಾವೋಸ್
ಸರ್,
ನಾನು ಹೇಳ್ತಾ ಇದ್ದೀನಲ್ಲ, ಈಗ ಇಷ್ಟು ಪದ್ಧತಿ ಹೇಳಿದೀನಿ, ಯಾವುದೇ ಹಿನ್ನಡೆ ಆಗುವಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ಇವರು ನಾರಾ ಲೋಕೇಶ್ ಅವ್ರ ಹೇಳಿದ್ರೆ ಭೂಮಿ ಇದೆ ಬನ್ನಿ, ಇನ್ಸೆಂಟಿವ್ ಇದೆ ಅಂತೀನಿ. ಬರೀ ಭೂಮಿಯಿಂದ ಮಾತ್ರ ಹೋಗುದಿಲ್ಲ ಜನ, ಇಕೋಸಿಸ್ಟಮ್ ಬೇಕಾಗುತ್ತೆ. ನಾನು ಅದಕ್ಕೆ ಇದೆಲ್ಲ 65% of aerospace and defence industry is in Karnataka. ಅದು ಏರ್ ಬಸ್ ತಗೊಳ್ರಿ, ಬೋಯಿಂಗ್ ತಗೊಳ್ರಿ, ಲಾಕ್ಹೀಡ್ ಮಾರ್ಟಿನ್ ತಗೊಳ್ರಿ, ಸಾಫ್ರಾ ತಗೊಳ್ಳಿ, ಕಾಲಿನ್ಸ್ ತಗೊಳ್ಳಿ, ಎಲ್ಲರೂ ನಮ್ಮ ರಾಜ್ಯದಲ್ಲಿ ತುಳಿಸ್ತಾ ಇದ್ದಾರೆ. ಹೀಗಾಗಿ ಒಂದು ಅವ್ರು ಭೂಮಿ ಮೇಲೆ ಮಾತಾಡ್ತಾ ಇದ್ದಾರೆ. ಭೂಮಿನೂ ಕೂಡ ನಾನು ಹೇಳ್ತೇನಲ್ಲ, ಪರ್ಯಾಯ ಭೂಮಿ ಇರೋದು ಸಹ ಅವ್ರು ಎಲ್ಲಿ ಕೇಳಿದ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಇಂಡಸ್ಟ್ರಿ ಅಲ್ಲ, ಬೇರೆ ಯಾವುದೇ ಇಂಡಸ್ಟ್ರೀಸ್ ತಗೊಳ್ಳಿ, IT ಇರ್ಬೋದು ಅಥವಾ ನಮ್ಮ ಇಂಡಸ್ಟ್ರೀಸ್ ಇರ್ಬೋದು, ಡೀಪ್ ಟೆಕ್ ಇಂಡಸ್ಟ್ರಿ ಇರ್ಬೋದು, AI ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವ್ರು ಎಷ್ಟು ಬೇಕಷ್ಟು ಕೇಳ್ತಾರ ಜಮೀನು, ಅವ್ರಿಗೆ ಬೇಕಾಗಿರೋಂಥ ಜಮೀನನ್ನ ಅವ್ರು ಕೇಳಿದಲ್ಲೇ ಬೆಂಗಳೂರು ಹತ್ರನೇ ಕೊಡ್ತೀನಿ.
ಸರ್, ಚಂದ್ರಬಾಬು ನಾಯ್ಡು ಅವರು ಕೂಡ HAL ವಿಚಾರದಲ್ಲೂ ಇದೇ ರೀತಿ ಮಾಡಿದ್ರು.
HAL ನಲ್ಲಿ ನಾನು ನಿಮಗೆ ಅವತ್ತು ಶೇರ್ ಮಾಡಿರಲಿಲ್ಲ ಕಾರಣ HAL chairman ನಾನು ಒಂದ್ ತಿಂಗಳಿಂದ ಭೇಟಿಯಾಗಿದ್ದೆ. ಭೇಟಿಯಾಗಿ ಅವ್ರಿಗೆ ಎಲ್ಲಾನು ಕೂಡ ಕನ್ವಿನ್ಸ್ ಮಾಡಿದ್ದೀನಿ. He was very happy. ಅವರು ತಮ್ಮ ಒಂದು ಇಂಟರ್ವ್ಯೂ ಅಲ್ಲಿ ಕೂಡ ಹೇಳ್ತಾರೆ, ನಾನು ಮಿನಿಸ್ಟರ್ ಭೇಟಿಯಾಗಿದ್ದೀನಿ, ಭೇಟಿಯಾಗಿದ್ದೀನಿ, ನನಗೆ ಎಲ್ಲಾ ರೀತಿಯ ಸಹಕಾರವನ್ನು ಭೂಮಿಯನ್ನು ಕೊಟ್ಟು ಹೇಳಿದ್ದಾರೆ. ಹೀಗಾಗಿ I am very happy with Karnataka ಅಂತ ಹೇಳಿ. ಸ್ವಾಭಾವಿಕ ಈಗ ಸ್ಪರ್ಧೆಗಳು ತುಳಸಿದೆ, ಅದು ನಾವು ತಪ್ಪನ್ನೋದಿಲ್ಲ. ಆದ್ರೆ ನಾವು ಹೋಗ್ಲಿಕ್ಕೆ ಬಿಡೋದಿಲ್ಲ. ನಾವು ಭೂಮಿ ಕೊಡದಿದ್ರೆ ಅಂತ ನಾವು ಹೋಗುದು. ನಾವು ಭೂಮಿ ಕೊಟ್ಮೇಲೆ ಹೋಗ್ತಾರೆ ಇಲ್ಲಿಂದ. ಬರೀ ಭೂಮಿ ಅಷ್ಟೇ ಅಲ್ಲ, ಇಕೋಸಿಸ್ಟಮ್ ಅಷ್ಟೇ ಮಹತ್ವ ಪಡ್ಕೋತದೆ.
Okay, thank you.
ಅವ್ರು ಕೇಳಿದಂತ ಸ್ಥಳದಲ್ಲಿ ಕೊಡದೆ ಬೇರೆ ಕಡೆ ಹೋಗ್ಲಿಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಸರ್ಕಾರ ಅಷ್ಟು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದೆ.
Okay, thank you.
Yes sir.